ಅನ್ಎಕ್ಸ್ಪೆಕ್ಟೆಡ್, ನಿಜ ಪ್ಲ್ಯಾನ್ ಮಾಡಿರಲಿಲ್ಲ. ಅದೇ ನಾನು ಅದೊಂದು ಬ್ಯಾಕ್ ಸ್ಟೋರಿ ಏನಂದರೆ, ನಮ್ಮ ತಾಯಿಯವರ ಕಸಿನ್ ಬ್ರದರ್ ಉದಯ ಟಿ ವಿಯಲ್ಲಿ he was the man managing, I forgot his designation, he was in a very good position.
ಹ್ಮ್. ಹ್ಮ್.
ಅಂದರೆ ಎಲ್ಲರೂ ಈ ಒಂದು ಯಾರ್ಯಾರು ವರ್ಕ್ ಮಾಡ್ತಾರಲ್ಲ ಅವರೆಲ್ಲರೂ they come under him.
ಓಕೆ. ಹ್ಮ್.
He was at a very good position.
okay.
So ಅವರು ಅಂದರೆ ನನ್ನ ಮಾಮ, ಮ ನಮ್ಮ ಅಮ್ಮ ಅವರ ಕಸಿನ್ ಬ್ರದರ್. ಸೊ ಅವರು ನಾನು ನನಗೆ ಗೊತ್ತಿತ್ತಲ್ಲ ಅವರಲ್ಲಿ ವರ್ಕ್ ಮಾಡ್ತಾರೆ ಅಂತ. ಸೊ ನಾನು ಹೇಳಿ, ನಾನು ಮನೋಜ್ ಮಾಮ ಹತ್ರ ಕೆಲಸ ಮಾಡ್ತೀನಿ, ನಾನು ಅವ್ರದ್ದು ಅವ್ರ ಪಿ ಎ ಆಗಿ ಸೇರ್ಕೊತೀನಿ, ಇಮೇಲ್ ಕಳಿಸೋದು, ರಿಸೀವ್ ಮಾಡೋದು, ಇಂಥದ್ದು ಕೆಲಸ ನಾನು ಮಾಡ್ತೀನಿ.
ಹ್ಮ್.
ಸಮ್ಮರ್ ವೆಕೇಷನ್ಸಲ್ಲಿ ನಾನು ಊರಿಗೆ ಹೋಗಲ್ಲ ಅಂತ. This is how it started. ಅಂದರೆ ನನಗೆ ಆವಾಗಲೇ ಹದಿನೈದು ವರ್ಷಕ್ಕೆ ತುಂಬ ರೆಸ್ಪಾನ್ಸಿಬಿಲಿಟಿ, ನಾನು ಇನ್ನು ಸಂಪಾದನೆ ಮಾಡಬೇಕು ಅಂತ, ನಂಗೆ ಮನೇಲಿ ಕೂತ್ಕೊಳ್ಳೋಕೆ ಇಷ್ಟ ಇಲ್ಲ, ಇಲ್ಲ ಅಜ್ಜಿ ಮನೆಗೆ ಹೋಗಲ್ಲ ಅಂತ.
ಹ್ಮ್.
ಸೊ ನಮ್ಮಮ್ಮ ಅಯ್ಯೋ ಅವರು ಸರಿ ಆಯಿತು ಕರ್ಕೊಂಡು ಹೋಗ್ತೀನಿ, ಮಾಮ ಹತ್ರ ಮಾತಾಡಿ ಅಲ್ಲಿ ಕರ್ಕೊಂಡು ಹೋದರು. He saw me and he's like, ಯಾಕಮ್ಮ you studying so well, ನಿನ್ಗೆ ಏನಕ್ಕೆ ಕೆಲಸ? ನಾನು ಯಾ ನಾನು ಕೆಲಸ ಮಾಡ್ತೀನಿ, ನನ್ನ ಸಮ್ಮರ್ ಕ್ಯಾಂಪ್ ಥರ ಎನಿವೇ ಸಮ್ಮರ್ ಕ್ಯಾಂಪ್ ಹೋಗಬೇಕು, ಇನ್ನೊಂದು ಕಡೆ ಹೋಗಬೇಕು, ನಾನು ಇಲ್ಲಿ ಕೆಲಸ ಮಾಡ್ತೀನಿ, ನಾನು ದುಡಿತೀನಿ ಅಂತ ಆವಾಗಲೇ.
ಹ್ಮ್.
ಹಾಗಾಗಿ ಶುರುವಾಗಿದ್ದು. ಅಲ್ಲೇನಾಯಿತು, there was another very famous Rashmi ಅಂತ ಅವಾಗಿದ್ರು. I still remember her. She was almost nine months pregnant.
Okay.
ಅವರು ಅವಾಗ ತಾನೇ ನಮ್ಮ ಮಾಮ ಹತ್ರ ಬಂದು, ಸರ್ ಅವತ್ತಿಂದ ಹೇಳ್ತಾ ಇದ್ರ ರೀಪ್ಲೇಸ್ಮೆಂಟ್ ಮಾಡ್ತೀರಾ ಅಂತ, ಇನ್ನೂ ಮಾಡಿಲ್ಲ ಸರ್, ನಾನು ಇವಾಗ ಅವಾಗ ಡೆಲಿವರ್ ಮಾಡೋ ಥರ ಇದ್ದೀನಿ, ನೀವು ಯಾಕೆ ಸರ್ ಸೀರಿಯಸ್ ಆಗಿ ತಗೊಳ್ತಿಲ್ಲ ಅಂತ ಅವ್ರ ಹತ್ರ ಮಾತಾಡ್ತಿದ್ದಾರೆ. ನಾನಿಲ್ಲಿ ಅವ್ರ ಮುಂದೆ ಕೂತಿದ್ದೀನಿ, ನಾನು ತಿರುಗ್ಬಿಟ್ಟು ನನಗೆ ನೀವಂದರೆ ತುಂಬ ಇಷ್ಟ ಅಂತ. So this is how it all happened. ಅಂದರೆ ಡೆಸ್ಟಿನಿ ಅನ್ನೋದು ಹೇಗೆ ಅಂತ.
ಹ್ಮ್.
ಅವ್ರು ನೋಡ್ಬಿಟ್ಟು ಯಾರು ಸರ್ ಇದು ಅಂದರೆ, she is my niece, ಈ ಥರ ಈಗಲೇ ಹದಿನೈದು ವರ್ಷಕ್ಕೆ ಕೆಲಸ ಮಾಡಬೇಕಂತೆ, ದುಡಿಬೇಕಂತೆ ಅವಳಿಗೆ ಅಂತ ಹೇಳಿದ್ರು.
ಹ್ಮ್.
ಹೌದಾ ಸರ್, ನಾನು ಆಫೀಸ್ ಒಂದ್ಸತಿ ರೌಂಡ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ನನ್ನನ್ನು ಅವ್ರು ಕರ್ಕೊಂಡು ಹೋದ್ರು.
ಹ್ಮ್.
I am just saying, ದೇವರು ಹೆಂಗೆ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾರೆ if they want to create something for you ಅಂತ. She took me, she directly took me to the green room. ಅಲ್ಲಿಗೆ ಹೋಗಿ ಒಂದು ಸ್ವಲ್ಪ ಪೌಡರ್ ಪ್ಯಾಡ್ ಎಲ್ಲ ಮಾಡಿಸಿ ನನ್ನ ಮುಖಕ್ಕೆ, she gave a screen test. ಅಂದರೆ ಡೈರೆಕ್ಟ್ ಈ ಥರ ಕ್ಯಾಮ್ರಾ ಮುಂದೆ ನಿಲ್ಲಿಸ್ಬಿಟ್ಟು, ಇದೇನು ನಮ್ಮ ಮಾಮಂಗೆ ಗೊತ್ತಿಲ್ಲ, ಇದೇನೂ ಅವ್ರಿಗೆ ಗೊತ್ತಿಲ್ಲ. She just took me to the green room.
hmm.
She said, ನಿಮ್ಮ ಬಗ್ಗೆ ಮಾತಾಡಪ್ಪ, what what are you, what is Harshika, talk about yourself ಅಂತ. ನಾನು ಹೇಳ್ದೆ, ನಾನು Harshika Poonacha, ನಾನು ಈಗಷ್ಟೇ ಟೆಂತ್ ಎಕ್ಸಾಮ್ಸ್ ಮುಗಿಸ್ದೆ, ನಾನು ಟೆಂತ್ ಎಕ್ಸಾಮ್ಸಲ್ಲಿ ಮ್ಯಾಥ್ಸ್ ತುಂಬ ಚೆನ್ನಾಗಿ ಮಾಡಿದ್ದೀನಿ, ಅದು ಇದು. I was a talkative girl back then. So ಪಟ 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 ಅಂತ ಮಾತಾಡ್ಬಿಟ್ಟೆ. ಸೊ ಅದನ್ನು ಇವರು ಸೆಲ್ವಂ ಸರ್ ಅಂತ ಈಗಷ್ಟೇ ತೀರ್ಕೊಂಡ್ರು ಅವರು, ಉದಯ ಟಿ ವಿ ಚಾನೆಲ್ ಹೆಡ್, ಅವ್ರಿಗೆ ಕಳಿಸ್ಬಿಟ್ರು.
ಹ್ಮ್.
ಅವ್ರು ನೋಡ್ಬಿಟ್ಟು, who is this cute girl, how come ನಾವು ಯಾವತ್ತೂ ನೋಡಿಲ್ಲ ಅಂತ ಹೇಳಿ, he immediately calls Manoj, my uncle, and he says, why are you hiding your niece, ಅಷ್ಟು ಆ್ಯಕ್ಟಿವ್ ಆಗಿದೆ ಇದ್ದಾರೆ, why don't we take her ಅಂತ. This is how it happen. ಅಂದರೆ ನಾನು ಹೇಳೋದು ಡೆಸ್ಟಿನಿ, ಒಂದು ಫೇಟ್ ಅನ್ನೋದು ಹಿಂಗೆ ಆಗಬೇಕು ಅಂದರೆ ಅದು ಹೆಂಗಾದರೂ ಮಾಡಿ ಅದು ಸಾಧನೆ ಮಾಡುತ್ತೆ.
ಹ್ಮ್.
So that's how it all started. So ನನಗೆ ಆಕಸ್ಮಿಕವಾಗಿ ಸಿನಿಮಾಗೆ ಬಂದೆ. ಅದಾದಮೇಲೆ ಸಿನಿಮಾ ರಂಗದಲ್ಲೂ ತುಂಬ ಒಳ್ಳೆಯವ್ರ ಜೊತೆ ಕೆಲಸ ಮಾಡ್ತಾ ಬಂದೆ.
ಹ್ಮ್.
ನಾನು first cinema P U C cinema, P U C ಸಿನಿಮಾನೂ ಕೂಡ ಮಾಲಾಶ್ರೀ ಮ್ಯಾಮ್ ಅವ್ರ ಹಸ್ಬೆಂಡ್ ರಾಮು ಸರ್ ಡಿಸ್ಟ್ರಿಬ್ಯೂಟ್ ಮಾಡಿದ್ರು. ಸೊ ಅದು ದೊಡ್ಡ ಸಿನಿಮಾ ಆಗಿ ಚೇಂಜ್ ಆಯಿತು. ಎಲ್ಲರೂ ಸಿನಿಮಾ ನೋಡೋಕೆ ಬಂದರು. And cinema P U C ಅಂದರೆ ಇದು ಗೊತ್ತಿಲ್ಲ ಅಂತ ಯಾರೂ ಹೇಳಲ್ಲ, ಹಾಡಾಗಲಿ ಇನ್ನೊಂದಾಗಲಿ ಫೇಮಸ್ ಆಗಿತ್ತು ಆ ಟೈಮಲ್ಲಿ.
ಹ್ಮ್.
ಅದಾಗಿದ ತಕ್ಷಣ ನನಗೆ Jackie ಸಿನಿಮಾ ಬಂತು. Jackie ಸಿನಿಮಾ ಜೊತೆಗೇನೆ Thamassu ಬಂತು.
ಓಕೆ.
ಸೊ ದೊಡ್ಡ ಮನೆ ಅಂದರೆ ಈಗ ಏನು ಅಪ್ಪು ಸರ್, ರಾಘಣ್ಣ, ಶಿವಣ್ಣ, ಇವರು ಇವರೆಲ್ಲರ ಜೊತೆ ಒಂದು ಒಂದು ಫ್ಯಾಮ್ಲಿ ಬಾಂಡಿಂಗ್ ಥರ ಆಗೋಯ್ತು.
ಹ್ಮ್.
ನಾನು ಅವ್ರ ಸಿನಿಮಾಗಳಲ್ಲೂ ನಾನು ಅವರ ತಂಗಿಯಾಗಿ ಅಭಿನಯಿಸಿದ್ದು. Jackie ಯಲ್ಲೂ ಅಪ್ಪು ಸರ್ ತಂಗಿಯಾಗಿ, Thamassu ಅಲ್ಲೂ ಶಿವಣ್ಣ ತಂಗಿಯಾಗಿ, ಯಶ್ ತಂಗಿಯಾಗಿ ನಾನು ಕಾಣಿಸ್ಕೊಂಡಿದ್ದು.
ಹ್ಮ್.
ಅದೆಲ್ಲ ಒಂದು ಒಂದು ರೀತಿ ಆ ಫ್ಯಾಮ್ಲಿ ಬಾಂಡಿಂಗ್ ಆಗೋಯ್ತು. ಇನ್ನು ನಾನು ತಿರುಗಿ ನೋಡಲೇ ಇಲ್ಲ. ಇನ್ನು ಮುರಳಿ ಮೀಟ್ಸ್ ಮೀರಾ ಎಲ್ಲ ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು, they were all ಒಂದಾದ್ಮೇಲೆ ಒಂದು ಬರ್ತಾ ಹೋಯ್ತು. ನಾನು ಇಲ್ಲಿವರೆಗೂ ನಾನಾಗಿ ಯಾವ ಡೈರೆಕ್ಟರ್ಗೆ ಹೋಗಿ ಅವ್ರ ಆಫೀಸಲ್ಲಿ ಕೂತ್ಕೊಂಡು ಸರ್ ನನಗೆ ನಿಮ್ಮ ಸಿನಿಮಾ ಮಾಡಬೇಕು, ಆ್ಯಕ್ಚುಲಿ ಮಾಡಬೇಕದು, ನನ್ನ ತಪ್ಪು ಅಂತ ಹೇಳಲ್ಲ, ನಾನು ಮಾಡಲಿಲ್ಲ ಅದನ್ನು.
ಹ್ಮ್.
ಮೇ ಬಿ ನಾನು ಅದು ಮಾಡಿದರೆ ಇನ್ನೂ ಬ್ಯುಸಿ ಆಗ್ತಿದ್ನೇನೋ, ಬೈ ನಾನು ಬ್ಯುಸಿ ಇದ್ದೆ ತುಂಬ, ಬಟ್ ನಾನು ಅದು ಮಾಡಲಿಲ್ಲ, ಯಾವತ್ತೂ ಮಾಡಲಿಲ್ಲ. ನಾನು ಇಲ್ಲಿವರೆಗೂ ಯಾವ ಡೈರೆಕ್ಟರ್ ಆಫೀಸ್ಗೂ ಹೋಗಿ ಕೂತ್ಕೊಂಡು ಸರ್ ನಿಮ್ಮದು ಸಿನಿಮಾ ಇದ್ದರೆ ಹೇಳಿ ಅಂತ ನಾನು ಇಲ್ಲಿವರೆಗೂ ಹೇಳಿಲ್ಲ.
ಹ್ಮ್.
ಅದಾಗೆ ಬಂತು. ಬ್ಯಾಕ್ ಟು ಬ್ಯಾಕ್ ನನ್ನ ಸಿನಿಮಾಗಳಲ್ಲೂ ಒಂದಿನ ಅಲ್ಲ ಮೂರು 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 ಸಿನಿಮಾ ಶೂಟಿಂಗ್ ಮಾಡಿದ್ದೀನಿ ನಾನು. ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಒಂದು ಗಂಟೆವರೆಗೂ ಒಂದು ಸಿನಿಮಾ, ಮತ್ತೆ ಒಂದು ಗಂಟೆಯಿಂದ ಇನ್ನೊಂದು ಸಿನಿಮಾ, ಆ ಥರ ಟ್ರಾವೆಲ್ ಮಾಡ್ಕೊಂಡೆಲ್ಲ ಸಿನಿಮಾ ಮಾಡಿದ್ದೀನಿ.
ಹ್ಮ್.
ನೈಟ್ ಸಿಕ್ಸ್ ಓ ಕ್ಲಾಕ್ ಇದೊಂದು ಎರಡನೇ ಸಿನಿಮಾ ಪ್ಯಾಕಪ್ ಆದಮೇಲೆ ಸಿಕ್ಸ್ ಮೇಲೆ ನೈಟ್ ಶೂಟ್ ಇನ್ನೊಂದು ಸಿನಿಮಾ ಕೊಟ್ಟಿದ್ದೀನಿ. ಆ್ಯಂಡ್ ರಿಲೀಸಲ್ಲೂ ಎರಡೆರಡು ಮೂರು ಮೂರು ಸಿನಿಮಾ ಒಟ್ಟಿಗೆ ರಿಲೀಸ್ ಆಗಿದೆ ನಂದು ಒಂದೇ ದಿನ.
ಹ್ಮ್.
So it is both positive and negative. ಆ ಥರ ಆಗಬಾರ್ದು. ಮೂರು ಮೂರು ಸಿನಿಮಾ ರಿಲೀಸ್ ಆದರೆ ಜನ ಯಾವುದಕ್ಕಾದ್ರೂ ಒಂದಕ್ಕಾದರೂ ಹೋಗ್ತಾರೆ ಅಷ್ಟೇ. ಬೇರೆ ಬೇರೆ ದಿನ ರಿಲೀಸ್ ಆದರೆ ಎಲ್ಲ ನೋಡ್ತಾರೆ ಅಲ್ವಾ?
ಹಾ.
So it is both positive and negative. ಆ ರೀತಿ ಎಲ್ಲ ಥರದ ಎಕ್ಸ್ಪೀರಿಯನ್ಸ್ ಆಗಿದೆ. So I am happy. I am like ಇದನ್ನು ನಾನು ಮಾಡಿಲ್ಲ ನನ್ನ ಕರಿಯರಲ್ಲಿ ಅಂತ ಹೇಳೋಂಗೆ ಇಲ್ಲ, ಎಲ್ಲ ಥರದ ಎಕ್ಸ್ಪೀರಿಯನ್ಸಸ್ ಆಗಿದೆ.